ಅಲ್ಲಿವರೆಗೆ ಬಂದಿದ್ದೆ.
ಅರ್ಧ ಬಂದಿದ್ರಾ?
ಅರ್ಧ ಬಂದಿದ್ದು.
ಓಕೆ.
ಈಗ
ನಮ್ಮ ಫಾರೆಸ್ಟ್ ಆಫೀಸರ್ ದೇವರಾಜ್ ಅಂತ. ಸರ್, ಇಲ್ಲಿಂದ ಎಷ್ಟು ಕಿಲೋಮೀಟರ್ ಆಗುತ್ತೆ ಸರ್ ಟ್ರೆಕ್ಕಿಂಗ್ ಅಲ್ಲಿಗೆ?
1.6 kilometre.
Experience ಎಲ್ಲರಿಗೂ.
ಫಸ್ಟ್ ಟೈಮ್ ಹತ್ತಿರೋದು.
ಮಚ್ಚ, ನಿಮಗೆ?
ಏನ್ರಯ್ಯ ನಿಮ್ ಹಿಂಸೆ ನಿಮ್ದು? ಏನ್ ಹಿಂಗ್ ಹಿಂಸೆ ಕೊಡ್ತೀರಾ ಅಂತ.
ಎಷ್ಟು ಕಿಲೋಮೀಟರ್ ಇದೆ ಟ್ರೆಕ್ಕಿಂಗ್ ಇನ್ನು? ಕರ್ಕೆ, ಇನ್ನು ಎಷ್ಟು ಕಿಲೋಮೀಟರ್ ಇದೆ ಟ್ರೆಕ್ಕಿಂಗ್?
ಕರ್ಕಿ ಅಂತ ಕೇಳೋನೆ ಏನಕ್ಕೆ? ನೀನೇನ್ ಪ್ಯಾರನ್ ಲವ್ಲಿ ತಂದು ಕೊಡ್ತೀಯಲ್ಲ ಬೇವರ್ಸಿ.
ಹೋಗೋಣ ನಡಿ, ಹೋಗೋಣ ಬಾ, ಹೋಗೋಣ. ಅವ್ರೆ ಅದ
ಡಿಪ್ರೆಷನ್ ಅಲ್ಲಿ ಇದ್ದೀನಿ, ಸೀರಿಯಸ್ ಆಗಿ ನಾನು ಡಿಪ್ರೆಷನ್ ಅಲ್ಲಿ ಇದ್ದೀನಿ.
ಅದ ಯಾರು ಬರಲ್ಲ, ಬಾರಾ. ನಮ್ ಗೈಡು. ಕೋಟೆ ಕೊತ್ತಲಗಳ ನಾಡು ಸಾವನದುರ್ಗ. ಕೆಂಪೇಗೌಡರ
ಬ್ರೋ, ಸಾವನದುರ್ಗ ಅಂತ ಹೆಸರಕ್ಕೆ ಬಂತು?
ಸಾವನದುರ್ಗ ಅಂತನಾ? ನಂಗೇನ್ ಗೊತ್ತು?
ಹೆಂಗೈತೆ ಅಂದ್ರೆ ಬ್ರೋ, ವ್ಯೂ ಮಾತ್ರ ಸಖತ್ತಾಗೈತೆ.
ಮೇಲ್ಗಡೆ ಏನೈತೆ?
ಮೇಲ್ಗಡೆ ಒಂದು ಬಸವಣ್ಣಂದು ಇದೈತೆ.
ಏನೈತೆ?
ಗೊಂಬೆ ಐತೆ.
ಗೊಂಬೆ ಐತಾ? ವಿಗ್ರಹ ಕಣಲೇ.
ಅದೇ ಕಣ, ವಿಗ್ರಹ ಮೀನ್ಸ್ ಗೊಂಬೆ ಕಲ್ಲಲ್ಲಿ.
ಎಷ್ಟು? ಹಾಯ್, ನಿಮ್ಮ ಹೆಸರು?
ಶ್ವೇತಾ.
ಫಸ್ಟ್ ಟೈಮ್ ಬರ್ತಿರೋದ ಸಾವನದುರ್ಗಕ್ಕೆ?
ಇಲ್ಲ, ಸೆಕೆಂಡ್ ಟೈಮ್.
ಸೆಕೆಂಡ್ ಟೈಮ್ ಬರ್ತಿದ್ರಾ? ಫಸ್ಟ್ ಟೈಮ್ ಎಕ್ಸ್ಪೀರಿಯನ್ಸ್ ಇತ್ತು, ಇವಾಗ ಹೆಂಗಿದೆ?
ಫುಲ್ಲು ಮೈಯೆಲ್ಲ ರೋಮಾಂಚನ ಆಯ್ತು, ತುಂಬಾ ಖುಷಿ ಆಯ್ತು.
ಎಂತ ಜಾಗ ಹುಡ್ಕೊಂಡಿದ್ರು ನೆಮ್ಮದಿಯಾಗಿರಕ್ಕೆ. ಅಯ್, ಎದೊಳ್ರ ಮೇಲೆ, ಟೈಮ್ ಐತ್ಲೇ.
ಅವನೇ ಕೇಳಕ್ಕೆ.
ಅಯ್ ಶಿಷ್ಯ, ಬಾರ ಇಲ್ಲಿ.
ಮನೆ ಬಾಗ್ಲಿಗೆ ನಾವೇನ್ ಕೂಳಿಲ್ದೆ ಬಂದಿಲ್ಲ.
ಎಲ್ಲ ಯುವ ಪ್ರೇಮಿಗಳು ಇಲ್ಲಿ ಬರ್ತಿರಲ್ಲ ಇಂಥ ಪ್ಲೇಸ್ಗಳಲ್ಲಿ. ಕೈ ಸುಂದಿಲ್ಲ ಅಂದ್ರೆ ಇಕ್ಕೋಬಿಡಿ. ಇಲ್ಲೆಲ್ಲ ಯಾಕೆ ಹಿಂಗ್ ಬರ್ದು ಹಾಳು ಮಾಡ್ತೀರಾ?
ಹರಿ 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 ಮುಗಿಲೆತ್ತರ ಹರಿ ಶಿವನತ್ತಿರ ಮೆರೆಯುವ ನಂದಿ ನಂದಿ.